ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Food Nectar. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಮ್ಮ ರೆಸಿಪಿ ಏನಪ್ಪ ಅಂದರೆ ಕಾಂಚಿಪುರಂ ಇಡ್ಲಿ. ಇದನ್ನು ನಾವು ಕಾಂಚಿಪುರಂ ಹೋದಾಗ ಅಲ್ಲಿ ಪ್ರಸಾದದ ರೂಪದಲ್ಲಿ ಟೆಂಪಲ್ಗಳಲ್ಲಿ ಕೊಡ್ತಾರೆ. ಯಾರೆಲ್ಲ ರುಚಿ ನೋಡಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡಿ. ರುಚಿ ತುಂಬ ಅದ್ಭುತವಾಗಿರುತ್ತೆ. ನೀವು ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬಹುದು. ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾವು ಇಡ್ಲಿಯನ್ನು ಮಾಡೋಕ್ಕೆ ಇಡ್ಲಿ ಹಿಟ್ಟಿರಬೇಕಲ್ವಾ, ಅದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಉಬ್ಬಿದರೆ ಇಡ್ಲಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಂತರ ನಮಗೆ ಎಷ್ಟು ಇಡ್ಲಿ ಮಾಡಬೇಕಂದ್ಕೊಂಡಿದ್ದೀರೋ ಅಷ್ಟು ಕ್ವಾಂಟಿಟಿಯನ್ನು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಅಡುಗೆ ಸೋಡಾವನ್ನು ಮಿಕ್ಸ್ ಮಾಡಿಲ್ಲ. ನಂತರ ಒಂದು ಕಡಾಯನ್ನು ಬಿಸಿ ಮಾಡಿಕೊಂಡು ಒಂದು ಮೂರು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಸಣ್ಣಗೆ ನಾನು ಕಟ್ ಮಾಡಿರ್ತಕ್ಕಂಥ ಗೋಡಂಬಿನ ಇದಕ್ಕೆ ಸೇರಿಸ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ತುಪ್ಪ ಸಮೇತ ಗೋಡಂಬಿನ ಈ ಇಡ್ಲಿ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಅದೇ ಕಡಾಯಿಗೆ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಒಂದು ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂದ ನಂತರ ನಾನಿಲ್ಲಿ ಒಂದು ಸ್ಪೂನಷ್ಟು ಜೀರಿಗೆನ ಸಹ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಾಳು ಮೆಣಸಿನ ಪುಡಿ ಒಂದು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ, ಇಂಗು ಅರ್ಧ ಸ್ಪೂನಷ್ಟು. ನಂತರ ಹಸಿಮೆಣಸಿನ್ಕಾಯನ್ನು ಒಂದು ಮೂರು ಕರಿಬೇವನ್ನು ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದು ಎಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ನಂತರ ಇಲ್ಲಿ ನಾನು ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇದನ್ನು ಸೇರಿಸಿದ್ದೀನಿ. ನಂತರ ಇಲ್ಲಿ ಒಂದು ಸ್ಪೂನಷ್ಟು ನಾನು ಶುಂಠಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇದೇ ಇದರ ಮೇಯ್ನ್ ಇಂಗ್ರೀಡಿಯೆಂಟು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಹಿಟ್ಟಿಗಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿರಬೇಕು. ನಾನು ಟೆಂಪಲ್ ಸ್ಟೈಲಲ್ಲಿ ಇಡ್ಲಿ ಮಾಡ್ತಾ ಇರೋದ್ರಿಂದ ಇದು ಉದ್ದಕ್ಕೆ ಬರಬೇಕು ಅಂತ ಲೋಟಗಳಲ್ಲಿ ಮಾಡ್ತಾಯಿದ್ದೀನಿ. ನೀವು ಚಿಕ್ಕ ಚಿಕ್ಕ ಬಟ್ಲಿದ್ರೆ ಬಟ್ಲಲ್ಲಿ ಮಾಡ್ಕೋಬಹುದು. ನಾನಿಲ್ಲಿ ಲೋಟಗಳಿಗೆ ಮೆಜರ್ಮೆಂಟ್ ಆಗೋ ಥರ ಬಾಳೆ ಎಲೆನ ಕಟ್ ಮಾಡ್ಕೊತಾ ಇದ್ದೀನಿ. ಬಾಳೆ ಎಲೆಯಿಂದ ಮಾಡೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಇಡ್ಲಿ ತೆಗೆಯುವಾಗ ಈಸಿಯಾಗಿ ಬಂದ್ಬಿಡುತ್ತೆ. ಲೋಟಗಳಿಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ನಂತರ ನಾವು ಬಾಳೆ ಎಲೆನ ಈ ರೀತಿ ಸೆಟ್ ಮಾಡಿಕೊಂಡು ಇದಕ್ಕೆ ನಾವು ಇಡ್ಲಿ ಹಿಟ್ಟನ್ನು ಸೇರಿಸ್ಕೋಬೇಕಾಗಿರತ್ತೆ. ಮುಕ್ಕಾಲು ಭಾಗ ಸೇರಿಸ್ಕೊಂಡ್ರೆ ಸಾಕು, ಇದು ಉಬ್ಬುತ್ತೆ. ನಂತರ ನಾವು ಇದನ್ನು ಇಡ್ಲಿ ಯಾವ ರೀತಿ ಬೇಯಿಸ್ಕೊತೀವೋ ಅದೇ ರೀತಿ ಬೇಯಿಸ್ಕೋಬೇಕಾಗಿರತ್ತೆ. ಇದು ಮೀಡಿಯಮ್ ಫ್ಲೇಮಲ್ಲಿ ಒಂದು ಇಪ್ಪತ್ತು ನಿಮಿಷಗಳ ಕಾಲ ತಗೊಳುತ್ತೆ. ಬನ್ನಿ ಇವಾಗ ಹಿಟ್ಟಿಗೆ ಏನೇನು ಸೇರಿಸಿದ್ದೀನಿ ರುಬ್ಬೋಕ್ಕೆ ಅಂತ ನೋಡೋಣ. ಒಂದು ಬಟ್ಲಕ್ಕಿಗೆ ಮುಕ್ಕಾಲು ಬಟ್ಲಷ್ಟು ಉದ್ದಿನ ಬೇಳೆಯನ್ನು ಸೇರಿಸ್ಕೊಂಡಿದ್ದೀನಿ. ಇದು ಐದು ಗಂಟೆಗಳ ಕಾಲ ನೆಂದ ನಂತರ ನಾವು ಅಕ್ಕಿಯನ್ನು ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಬಿಕೊಂಡು ಉದ್ದಿನ ಬೇಳೆಯನ್ನು ನುಣ್ಣಗೆ ರುಬ್ಬಿಕೊಂಡು ಇಡ್ಲಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೊಂಡು ರಾತ್ರಿ ಇಡೀ ಇಟ್ಟರೆ ಬೆಳಗ್ಗೆಗೆ ಇಡ್ಲಿ ಹಿಟ್ಟು ರೆಡಿಯಾಗಿರತ್ತೆ. ನೋಡಿ, ಇವಾಗ ಇಪ್ಪತ್ತು ನಿಮಿಷ ಆಗಿದೆ, ಇಡ್ಲಿ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಿಧಾನಕ್ಕೆ ಲೋಟದಿಂದ ತೆಗೆದ್ರೆ ಇಡ್ಲಿ ರೆಡಿಯಾಗಿಬಿಡುತ್ತೆ. ನೋಡ್ತಾ ಇದ್ರೇ ಹಾಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿರತ್ತೆ. ಇಡ್ಲಿ ಯಾವ ರೀತಿ ಇದೆ ಅಂತ ಬೇಯ್ತಾ ಇರೋವಾಗೆ ಗೊತ್ತಾಗ್ಬಿಡುತ್ತೆ, ಅಷ್ಟೊಂದು ಘಮ ಬರ್ತಾ ಇರುತ್ತೆ ಇಡ್ಲಿಯಿಂದ. ನಾವು ಶುಂಠಿ ಪುಡಿ ಎಲ್ಲ ಸೇರಿಸಿರೋದ್ರಿಂದ ಅಷ್ಟೊಂದು ಚೆನ್ನಾಗಿರುತ್ತೆ. ಇಡ್ಲಿ ಬೇಯ್ತಾ ಇರೋವಾಗ ಮನೆಯೆಲ್ಲ ಪರಿಮಳ ತುಂಬಿಕೊಳ್ಳುತ್ತೆ. ನೀವು ಒಮ್ಮೆ ಈ ರೀತಿ ಇಡ್ಲಿಯನ್ನು ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ. ಇವಾಗ ಇಡ್ಲಿನ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಚಟ್ನಿ ಅಥವಾ ಸಾಂಬಾರು ಜೊತೆ ತಿನ್ನೋಕ್ಕೆ ತುಂಬ ರುಚಿಯಾಗಿರತ್ತೆ. ಇದಕ್ಕೆ ಸ್ಪೈಸಿ ಆಗಿರೋ ಟೊಮೊಟೊ ಚಟ್ನಿನೂ ತುಂಬ ರುಚಿಯಾಗಿರುತ್ತೆ. Thank you.